ಮೇಲೆ ಕ್ಲೈಮ್ ಆಗುತ್ತೆ.
ಈಗ ನಿಮಗೆ ಗೊತ್ತಾಯ್ತು, ನಮಗೆ ಡೆಂಗ್ಯೂ ಜ್ವರನೇ ಬಂದಿದೆ ಅಂದ್ರೆ ಅದಕ್ಕೆ ಏನೆಲ್ಲ ಸಿಂಟಮ್ಸ್ಗಳಿರುತ್ತೆ ಅಂತೇಳಿ. ತಲೆನೋವು ಬರುತ್ತೆ, ಕಣ್ಣು ಕೆಂಪಾಗುತ್ತೆ, ಮತ್ತೆ ಕಣ್ಣೆಲ್ಲ ನೋವ್ತಾ ಇರುತ್ತೆ. ಈ ಸಿಂಟಮ್ಸ್ಗಳಿದ್ರೆ ನಮಗೆ ಅದು ಡೆಂಗ್ಯೂ ಜ್ವರ. ಅದಕ್ಕೆ ಈ ಡೆಂಗ್ಯೂ ಜ್ವರ ಬರದೇ ಇರೋದಕ್ಕೆ ಏನೆಲ್ಲ ಮುಂಜಾಗ್ರತೆ ಕ್ರಮನ ತಗೋಬೇಕು ಅಂತ ಮೇಡಮ್ ಹೇಳಿದ್ರು?
ಸೊಳ್ಳೆ ಕಂಟ್ರೋಲ್ ಮಾಡ್ಕೊಳ್ಳೋದು ಒಂದು.
ಮೊದಲು ಸೊಳ್ಳೆನ ಕಂಟ್ರೋಲ್,
ಈಗ ಯಾರಿಗೋ ಒಬ್ರಿಗೆ ಇರುತ್ತೆ, ಅವ್ರಿಗೆ ಪ್ರಿಕ್ ಮಾಡಿ ಮತ್ತೆ ನಿಮಗೇನು ಬಂದು ಕಚ್ಚಿದ್ರೆ ಅವಾಗೂನು ಡೆಂಗ್ಯೂ ಬರುತ್ತೆ.
ಅದು ಬರ್ದೇ ಇರೋ ತರ ನಾವ್ ಇಷ್ಟೆಲ್ಲ ಮುಂಜಾಗ್ರತೆ ಕ್ರಮನ ತಗೋಬೇಕು. ಬಂದ ನಂತರ, ಈಗ ಬಂದ್ಬಿಟ್ಟಿದೆ, ಬಂದ ನಂತರ ಯಾವ ಟ್ರೀಟ್ಮೆಂಟ್ನ ತಗೋಬೇಕು ಅಂತ ಹೇಳಿ.
ಅದೇ ಹೇಳಿದ್ನಲ್ಲ, ಪರ್ಟಿಕ್ಯುಲರ್ ಟ್ರೀಟ್ಮೆಂಟ್ ಅಂತ ಅದಕ್ಕೇನಿಲ್ಲ. ಬಟ್ ಅದು ಸೇಮ್ ಏನು ಆಂಟಿಬಯೋಟಿಕ್ ಯೂಸ್ ಮಾಡ್ತೀವಿ, ಇದನ್ನ ಬಾಟಲ್ಗಳನ್ನ ಹಾಕೋದು, ಮತ್ತೆ ಡಾಕ್ಸಿಸೈಕ್ಲಿನ್ ಅಂತ ಇವಾಗ ಇದನ್ನ ಬಿಟ್ಟಿದ್ದಾರೆ, ಅದನ್ನ ಹಾಕೊಳೋದು, ಇಂಜೆಕ್ಷನ್ಸು, ಟ್ಯಾಬ್ಲೆಟ್ಸು ಇವೇನೆ.
ಜಾಸ್ತಿ ನೀರನ್ನು ಹೆಚ್ಚಾಗಿ ಅಂಶ ಕೊಡ್ಬೇಕು.
ಬಾಡಿನ ಒಣಗಕ್ ಬಿಡಬಾರ್ದು, ಜಾಸ್ತಿ ಫ್ಲೂಯಿಡ್ ಹಾಕೋಬೇಕಾಗುತ್ತೆ.
ನೋಡಿ, ಆ ಟೈಮಲ್ಲಿ ಜ್ವರ ಬಂದ ಟೈಮಲ್ಲಿ ಸಬ್ಸಿಗೆ ಸೊಪ್ಪು ಮತ್ತೆ ನುಗ್ಗೆ ಸೊಪ್ಪನ್ನ ಹೆಚ್ಚಾಗಿ ಬಳಸಬೇಕು.
ನುಗ್ಗೆ ಸೊಪ್ಪು
ಅಂದ್ರೆ ನಾವು ತಿನ್ನೋ ಆಹಾರ ಪದಾರ್ಥ ಮತ್ತೆ ನಾನ್ ವೆಜ್ ಅಂದ್ರೆ ಮಟನ್ ಈ ಥರ ಚಿಕನ್ ಬಳಸಬಾರ್ದಲ್ವಾ ಮೇಡಮು? ಹಾಂ, ಅದೊಂದು ಈಗ ಬಂದಿರುತ್ತೆ, ಬಂದಿದೆ ಅಂತ ಗೊತ್ತಾಗಿದೆ. ಆ ಟೈಮಲ್ಲಿ ನಾನ್ ವೆಜ್ಜನ್ನು ಮಾತ್ರ ಬಳಸಬಾರ್ದು. ಈ ರೀತಿಯಾದ ಪದಾರ್ಥಗಳು, ಸಬ್ಸಿಗೆ ಸೊಪ್ಪನ್ನ ಹೆಚ್ಚಾಗಿ ಬಳಸಬೇಕು. ಮೊದಲೆಲ್ಲ ಹೇಳ್ತಾ ಇದ್ರು ಏನು ಎಂತ ಪಪ್ಪಾಯ ಎಲೆ ರಸ ಕುಡಿದ್ರೆ ಅಂತೇಳಿ. ಅದಕ್ಕಿಂತ ಹೆಚ್ಚಾಗಿ ಒಳ್ಳೆ ವಿಟಮಿನ್ಸ್ಗಳು ಮತ್ತು ಆ ಡೆಂಗ್ಯೂನ್ ಕಂಟ್ರೋಲ್ ಮಾಡುವಂಥ ವಿಟಮಿನ್ಸ್ಗಳು ಸಬ್ಸಿಗೆ ಸೊಪ್ಪಲ್ಲಿ ಸಿಕ್ಕುತ್ತೆ ಅಂತ ಇತ್ತೀಚಿನ ಒಂದು ಸಮೀಕ್ಷೆನಲ್ಲಿ ಗೊತ್ತಾಗಿದೆ ಅಲ್ಲ ಮೇಡಮ್?
ಸೈಂಟಿಫಿಕ್ ಪ್ರೂವ್ ಆಗಿದೆ.
ಪ್ರೂವ್ ಆಗಿದೆ. ಹಾಗಾಗಿ ಅದನ್ನ ಹೆಚ್ಚಾಗಿ ಬಳಸಿ.
ಪಪಾಯ ಮತ್ತೆ ಕಿವಿ ಹಣ್ಣು ತಿನ್ನೋದ್ರಿಂದ ಪ್ಲೇಟ್ಲೆಟ್ಸ್ ಜಾಸ್ತಿ ಆಗುತ್ತೆ, ಡೆಂಗ್ಯೂ ಹೋಗುತ್ತೆ, ಅದೆಲ್ಲನ ಸುಳ್ಳು. ಏನೇ ಇದ್ರೂ ಎಲೆ, ಪರಂಗಿ ಎಲೆ ಚಿಕ್ಕದು ಅಂದ್ರೆ ಎಳೆ ಎಲೆ ಬರುತ್ತೆ ಅಲ್ವಾ, ಅದ್ರ ತುದಿ ಬರುತ್ತಲ್ಲ, ಅದು ಇಷ್ಟೇ ಇಷ್ಟು ತಗೋಬೇಕು.
ಕುಡಿ ಕುಡಿ ಕುಡಿ.
ಅದನ್ನ ಮುದ್ದೆ ಒಳಗಡೆ ಹಾಕೊಂಡು ನುಂಗ್ಬೇಕು. ಅದನ್ನೇ ರಸ ಮಾಡ್ಕೊಂಡು ಕುಡಿತೀನಿ, ಇದು ಮಾಡ್ತೀನಿ, ಅದೆಲ್ಲ ಭ್ರಮೆ, ಹೋಗುತ್ತೆ ಎಲ್ಲನ. ಅದೇನೇ ಇದ್ರು ಎಳೆ ಎಲೆ ಬರುತ್ತಲ್ಲ, ಅದನ್ನ ಬಿಸಿ ಮುದ್ದೆಗೆ
ಅದೇನು ಎಲ್ಲರ ಮನೆ ಹಿಂದೆ ಆ ಮನೆ ಹಾಕೊಂಡಿರ್ತಾರೆ, ಕೊಪ್ಪಲ ಒಳಗೆ ಹಾಕಿರ್ತಾರೆ.
ಒಂದೇ ಸಲ ನುಂಗ್ಬೇಕು. ಅದು ಅತಿಯಾದ್ರೆ ಅಮೃತನೂ ವಿಷ ಅಂತಾರಲ್ಲ, ಆ ಥರ ಆಗುತ್ತೆ. ಆ ಥರ ಪಪಾಯ ತಿಂತೀನಿ, ಕಿವಿ ಹಣ್ಣು ತಿಂತೀನಿ, ಆ ಭ್ರಮೆಲಂತೂ ಇರ್ಬೇಡ್ರಿ.
ಬಿಡ್ರಿ ಮೇಡಮ್, ನುಗ್ಗೆ ಸೊಪ್ಪು ಸಬ್ಸಿಗೆ ಸೊಪ್ಪು ತಿನ್ನೋದು.
ಹಾಂ, ಸಬ್ಬಾಕ್ಸಿ ಸೊಪ್ಪು.
ಹಾ, ಅದು ನಿಮ್ಗೆ ಆಹಾರಕ್ಕೂ ಒಳ್ಳೇದಾಗಿರುತ್ತೆ, ಒಳ್ಳೆ ರುಚಿನೂ ಕೊಡುತ್ತೆ, ಇಷ್ಟಪಟ್ಟು ತಿನ್ನಂತ ಪದಾರ್ಥನೂ ಆಗಿರುತ್ತೆ. ಇದರಿಂದನೂ ಕೂಡ ನಾವು ನಮ್ಮ ಆರೋಗ್ಯನ ಕಂಟ್ರೋಲಲ್ಲಿ ಇಟ್ಕೋಬಹುದು ಅಂತ ಹೇಳ್ಬಿಟ್ಟು. ನಿಮಗೇನಾದ್ರೂ ಈಗ ಆಗಿತ್ತು ನಮಗೆ ಅಂತೇಳಿ ಏನಾದ್ರೂ ಕೇಳುವಂತ ಪ್ರಶ್ನೆಗಳಿದ್ರೆ ಮೇಡಮ್ ಕೇಳಿ, ಪರಿಹಾರ ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿ.
ಹೇಳಿ ಏನಾದ್ರು ಡೌಟ್?
ನೀವು ಪ್ರಶ್ನೆಗಳು ಮಾಡ್ತಾ ಇದ್ರೆ ಅವ್ರಿಗೆ ಮಾಹಿತಿ ಕೊಡೋದಕ್ಕೂ ಹೆಲ್ಪ್ಲೆಸ್ ಬರುತ್ತೆ.
ನಾವು
ಅಲ್ಲ, ಈ ಜನನು ಈಗ ಅಲರ್ಟ್ ಆಗಿದ್ದಾರೆ ಮೇಡಮ್.
ಚೆನ್ನಾಗಿದ್ದೀರಾ ಇವಾಗ, ಬಟ್ ನಾಳೆ ಬಂದಾಗ ನಿಮಗೊಂದು ಬೇಕಲ್ವಾ?
ಅದೇ ನೀವ್ ಹೇಳ್ಬೇಕು ಮೇಡಮ್ ಅವರೇ, ನಮ್ಗೇನು ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ.
ನೀವು ಆಗಿದ್ದಾಗೆ ರಕ್ತ ಪರೀಕ್ಷೆ ಮಾಡಿಸ್ಕೋಬೇಕು.
ನೀವ್ ಮಾಹಿತಿ ಹೇಳಿದ್ರೆ ನಾವು ಕೇಳ್ಕೊಂಡು
ಅದೇ
ಇಷ್ಟೆಲ್ಲ ಅದೇ. ಮತ್ತೆ ಇನ್ನೊಂದು, ಇವಾಗ ಜಾಸ್ತಿನ ಹಾರ್ಟ್ ಅಟ್ಯಾಕ್ ಸಡನ್ ಆಗಿ ಆಗೋದು ಮತ್ತೆ ಸ್ಟ್ರೋಕ್ ಆಗೋದು ಇವೆಲ್ಲ ಚಾನ್ಸಸ್ ತುಂಬಾ ಇದೆ.
ರಕ್ತ ಪರೀಕ್ಷೆ ಮಾಡಿಸ್ಕೋಬೇಕು.
ಯಾರು ಎಬೋ 40, ಇವಾಗ ನಮ್ಮ ಹಾಸ್ಪಿಟಲ್ ಅಲ್ಲಿ 28 ಇಯರ್ಸ್ KEB ಅವರೇನೆ ಹಾರ್ಟ್ ಅಟ್ಯಾಕ್ ಆಗಿ, ಸಾರಿ, ಇದೇನೋ ಇದಾಗಿತ್ತಲ್ಲ, ಹಾರ್ಟ್ ಅಟ್ಯಾಕ್ ಆಗಿ ಬಂದಿದ್ರು. ಇಲ್ಲ, ಚಿಕ್ಕನಾಯಕನಹಳ್ಳಿ KEB ಅವ್ರಿಗೆ ಇನ್ನು 28 ವರ್ಷ ಅವರಿಗೆ. ನಮ್ಮಲ್ಲಿ
ಪ್ರದೀಪ್ ಮೆಡಿಕಲ್, ಪ್ರದೀಪ್ ಸರ್ ಅವರು.
ಅವರಿಗೂ ಹಾರ್ಟ್ ಅಟ್ಯಾಕ್ ಆಗಿದ್ದು. ಇವಾಗ ಅದೊಂಥರ ಪ್ಯಾಷನ್ ಆಗ್ಬಿಟ್ಟೈತೆ ಅದೊಂದ್ ಕಾಯಿಲೆ, ಸ್ಟ್ರೋಕ್ ಮತ್ತೆ ಹಾರ್ಟ್ ಅಟ್ಯಾಕ್ ಅನ್ನೋದು. ವಿತ್ ಇನ್ 1 ಅವರ್ ಒಂದ್ ಇಲ್ಲಿ ಯಾರಿಗೇನೆ ಆಗ್ಲಿ, ಒಂದ್ ಗಂಟೆ ಒಳಗಡೆ.